ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಇದು ಬಿಗ್ ಬಾಸ್ ಮನೆ ಅಥವಾ ಏನಾದ್ರೂ ಹೊರಗಡೆ ಇದ್ದಾರಾ ಅಥವಾ ಅವ್ರ ಮನೇಲಿ ಏನಾದರೂ ಇದ್ದಾರಾ ಅಂತಲೇ ಒಂಚೂರು ಗೊತ್ತಾಗ್ತಿಲ್ಲ. ಅವ್ರು ಏನಕ್ಕೆ ಹೋಗಿದ್ದಾರೆ ಬಿಗ್ ಬಾಸ್ ಮನೆಗೆ ಅಂತಲೇ ಅವ್ರ ಮೈ ಮರೆತು ಕೂತ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಈ ಬಿ ಬಿಗ್ ಬಾಸ್ ಸ್ಟಾರ್ಟ್ ಆದಂಗೆ ಡೇ ಒಂದಿಂದ ಹಿಡಿದು ಇಲ್ಲಿ ತನಕನೂ ಆರು ವಾರ ಆಗ್ತಾ ಬಂತು, ಐದು ವಾರ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಒಂದಿನ ಬಿಟ್ಟಿಲ್ಲ ಅನ್ನಂಗಿಲ್ಲ, ಜಗಳ ಜಗಳ ಜಗಳ. ಇವ್ರು ಬಿಗ್ ಬಾಸಿಗೆ ಗೇಮ್ ಆಡ್ಲಿಕ್ಕೆ ಹೋಗಿದ್ದಾರಾ ಅಥವಾ ಈ ಥರ ಜಗಳ ಮಾಡ್ಲಿಕ್ಕೆ ಹೋಗಿದ್ದಾರಾ ಅಂತ ಒಂದು ಗೊತ್ತಿಲ್ಲ. ಅದರಲ್ಲೂ ಮೂರು ವಾರ ನೋಡಿದ್ದಾರೆ ಈ ರಿಷಾ ಯಾರ ಹತ್ರ ಹೆಂಗಿರಬೇಕು, ಬಿಗ್ ಬಾಸ್ ಮನೆ ಅಂದರೆ ಏನು ಅಂತ ಮೂರು ವಾರ ನೋಡಿದ್ದಾರೆ. ಮೂರು ವಾರ ನೋಡಿ ಬಿಟ್ಟಾದ್ರೂ ಅವ್ರು ರಿಷಾ ಅವರು ತಿದ್ಕೊಂಡಿಲ್ಲ. ಜನ ಹೆಂಗೆ ನೋಡ್ತಾರೆ ಹೆಂಗಿಲ್ಲ, ಬಿಗ್ ಬಾಸ್ ಯಾ ಯಾವ ಥರ ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಮೈಂಡಲ್ಲಿ ಹೋಗಿರುತ್ತೆ. ಬಟ್ ಅಲ್ಲಿ ಹೋಗಿಬಿಟ್ಟು ಅಶ್ವಿನಿ ಜೊತೆ ಮಿಂಗಲಾಗ್ಬಿಟ್ಟು ಇವ್ರು ಮಾಡ್ತಾ ಇರೋದಂತ ಏನಂತ ಒಂಚೂರು ಗೊತ್ತಿಲ್ಲ ಸ್ನೇಹಿತರೆ. ಇಲ್ಲಿ ಏನಾಯಿತು ಅಂತಂದರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಏನಪ್ಪ ಅಂತಂದರೆ ಗಿಲ್ಲಿ ಮತ್ತು ಸೂರಜು ಅವರೆಲ್ಲ ಕೂತ್ಕೊಂಡಿರ್ತಾರೆ, ಸ್ನಾನಕ್ಕಂತ ಹೋಗ್ಬೇಕಂತ ಕೂತ್ಕೊಂಡಿರ್ತಾರೆ. ಬಟ್ ಗಿಲ್ಲಿ ಕೇಳುವಂಥದ್ದು ಏನಪ್ಪ ಅಂದರೆ ರಿಷಾ ಬಕೆಟ್ ಕೊಡು ಅಂತ ಕೇಳಿರ್ತಾನೆ. ಪದೇ ಪದೇ ಬಕೆಟ್ ಕೊಡಿ ಬಕೆಟ್ ಕೊಡಿ ರಿಷಾ ಅಂತ ಕೇಳಿರ್ತಾರೆ. ಬಟ್ ರಿಷಾ ಏನು ಮಾಡ್ತಾರೆ ಅಂತಂದರೆ, ಅಂದರೆ ಸ್ವಲ್ಪ ಟೈಮ್ ಆದಮೇಲೆ ಕೊಡ್ತಾರೆ, ಬೇಗ ಕೊಡಲ್ಲ. ಅಂದರೆ ಅವ್ರಿಗೆ ಒಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಅವ್ರ ಕೆಲಸ ಆದಮೇಲೆ ಕೊಟ್ಟಿದ್ದರೆ ಮುಗ್ದೇ ಹೋಗಿತ್ತು. ಬಟ್ ಬಾತ್ರೂಮಲ್ಲಿ ಎಷ್ಟೊತ್ತನ ಹೋಗಿದಾರೋ ಎಷ್ಟೊತ್ತನ ಇಲ್ಲ ಅದು ಗೊತ್ತಿಲ್ಲ. ಇವತ್ತಿನ ಒಂದು ನೈಟ್ ನೋಡಿದ್ರೆ ಗೊತ್ತಾಗುತ್ತೆ. ಅದು ಒಂದು ಗಿಲ್ಲಿ ಕೇಳಿರೋಂಥದ್ದು ಏನಪ್ಪ ಅಂದರೆ ಬಕೆಟು. ಆ ಬಕೆಟ್ ಕೊಡದೇ ಇರುವ ಕಾರಣಕ್ಕೆ ಅಲ್ಲಿ ತುಂಬ ಹೊತ್ತು ಕಾಯಿಸಿರ್ತಾರೆ. ಕಾಯಿಸಿ ಆದಮೇಲೆ ಗಿಲ್ಲಿ ಏನು ಮಾಡ್ತಾನೆ, ರಿಷಾ ನೀನು ಇವಾಗ ಬಕೆಟ್ ಕೊಟ್ಟಿಲ್ಲ ಅಂತಂದರೆ ನಾನು ಏನು ಮಾಡಬೇಕೋ ಅದು ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಬಂದು ರಿಷಾ ಬಟ್ಟೆಯನ್ನೆಲ್ಲ ತೊಗೊಂಬಿಟ್ಟು ವಾಶ್ರೂಮಲ್ಲಿ ತಗೊಂಡೋಗಿ ಹಾಕ್ತಾರೆ. ಇದು ತಗೊಂಡೋಗಿ ಹಾಕಿರೋದು ತಪ್ಪು ಅಂತ ನನ್ನ ಉದ್ದೇಶ. ಯಾಕಂತಂದರೆ ಹೆಣ್ಮಕ್ಳ ಬಟ್ಟೆ ಮುಟ್ಟುವಂಥ ಒಂದು ಅವಶ್ಯಕತೆ ಇರಲಿಲ್ಲ ಗಿಲ್ಲಿಗೆ. ಓಕೆ, ಗಿಲ್ಲಿ ಅದೇ ಆ ಥರ ಮಾಡಿದ್ರಲ್ವ, ಓಕೆ. ಬಟ್ ಇಲ್ಲಿ ರಿಷಾ ಏನು ಮಾಡಿದ್ರಪ್ಪ ಅಂತಂದರೆ ಆ ಬ ವಾಶ್ರೂಮಲ್ಲಿ ತಗೊಂಡೋಗಿ ಬಟ್ಟೆನ ಗಿಲ್ಲಿ ಹಾಕ್ತಾನೆ. ಹಾಕಿದ ತಕ್ಷಣ ರಿಷಾ ರೊಚ್ಚಿಗೆದ್ದು ಗಿಲ್ಲಿ ಅಂತ ಹರ್ಚಾಡಿ ಕೂಗಾಡಿ ಆ ಗಿಲ್ಲಿ ಗಿಲ್ಲಿ ಮೇಲೆ ಕೈ ಮಾಡ್ತಾರೆ ರಿಷಾ. ಹೊಡೆದ್ಬಿಟ್ಟು ದೂಕಾಡೋದು ತಳ್ಳಾಡೋದು ಆ ರೀತಿ ಎಲ್ಲ ಮಾಡಿದರು ರಿಷಾ. ಅದು ನಿಜವಾಗ್ಲೂ ತಪ್ಪು. ಆ ರೀತಿ ರೂಲ್ಸ್, ಬಿಗ್ ಬಾಸ್ ರೂಲ್ಸ್ ಪ್ರಕಾರ ನಿಜವಾಗ್ಲೂ ಯಾರು ಒಬ್ಬರ ಮೇಲೆ ಒಬ್ಬರು ಕೈ ಮಾಡೋ ಹಾಗಿಲ್ಲ. ಅದನ್ನು ಬಿಟ್ಬಿಟ್ಟು ಇವ್ರು ರೂಲ್ಸನ್ನು ಬ್ರೇಕ್ ಮಾಡಿದ್ದಾರೆ. ಗಿಲ್ಲಿ ಏನು ಮಾಡಿದ್ದಾರೆ ಅಂದರೆ ಬಟ್ಟೆ ತೊಗೊಂಡೋಗಿ ಹಾಕಿದ್ರಲ್ವ, ಅದೇ ರೀತಿ ರಿಷಾ ಕೂಡ ಬಟ್ಟೆ ತಾನು ಕೂಡ ಅದೇ ರೀತಿ ಮಾಡಿದರೆ ಮುಗ್ದೋಗಿತ್ತು ರಿಷಾ. ಇಬ್ಬರಿಗೂ ಇಬ್ಬರು ಸರಿಸಮ ಆಗ್ತಾ ಇತ್ತು. ಬಟ್ ಇಲ್ಲಿ ಏನೇ ಮಾಡಿದ್ರು ರಿಷಾ ಅಂತಂದರೆ ಗಿಲ್ಲಿ ಮೇಲೆ ಕೈ ಮಾಡಿದ್ದಾರೆ.
ಮತ್ತು ದೂಕಾಡೋದು ತಳ್ಳಾಡೋದು ಎಲ್ಲ ಮಾಡಿದ್ದಾರೆ. ರಕ್ಷಿತಾ ಬಂದು ಅಲ್ಲಿ ಸೇವ್ ಮಾಡ್ತಾಯಿದ್ದಾರೆ, ಪ್ರೊ ಪ್ರೊಟೆಕ್ಟ್ ಮಾಡ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ರಕ್ಷಿತಾ. ಇಲ್ಲಿ ಏನಪ್ಪ ಅಂತಂದರೆ ಗಿಲ್ಲಿಗೆ ಏನಾದರೂ ಆದರೆ ರಕ್ಷಿತಾ ಬಂದು ಪ್ರೊಟೆಕ್ಟ್ ಮಾಡ್ತಾರೆ, ರಕ್ಷಿತಾಗೆ ಏನಾದರೂ ಆದರೆ ಗಿಲ್ಲಿ ಬಂದು ಪ್ರೊಟೆಕ್ಟ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಇವ್ರ ಬ ಅಣ್ಣ ತಂಗಿ ಸಂಬಂಧ ಅಂತ ಹೇಳ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ಈ ರಿಷಾ ಒಂದಿದೆ ಅಲ್ವಾ, ಇದಾರೆ ಅಲ್ವಾ, ಗಿಲ್ಲಿ ಬಟ್ಟೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಬಿಗ್ ಬಾಸ್ ಮನೆ ಅನ್ನೋ ರೀತಿನೇ ಮಾಡಲ್ಲ ಸ್ನೇಹಿತರೆ, ಅಷ್ಟು ಕೆಟ್ಟದಾಗಿ ನಡ್ಕೊತಾರೆ ಆ ಗಿಲ್ಲಿ ಜೊತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಯಾವುದೇ ಒಂದು ಗಿಲ್ಲಿ ಆಗಿದ್ದರೆ ತಡ್ಕೊಂಡಿದ್ದಾನೆ ಆ ಒಂದು ಹೇಟಿಗೆ. ನಿಜವಾಗ್ಲೂ ಗಿಲ್ಲಿ ನಿಮಗೆ ಕೋಪ ಇತ್ತು ಅಂತ ಅನ್ನೋದಾದರೆ ನಿಜವಾಗ್ಲೂ ಏನಾದರೂ ಒಂದು ಕ್ರಮ ಕೈಗೊಳ್ಳಬೇಕು ಅಂತಲೇ ಹೇಳ್ಬೋದು. ಯಾಕಂತಂದರೆ ಗಿಲ್ಲಿ ಮಾಡಿದ ತಪ್ಪು ಅಂತ ಹೇಳ್ಬೋದು, ಬಟ್ ಅದಕ್ಕಿಂತ ದೊಡ್ಡ ತಪ್ಪು ರಿಷಾ ಕೈ ಮಾಡಬಾರ್ದಿತ್ತು. ಅದು ಒಂದು ಮಿಸ್ಟೇಕ್, ದೊಡ್ಡ ಮಿಸ್ಟೇಕ್ ಅಂದರೆ ಅದು ಇದೆ. ರಿಷಾ ಕೂಡ ಅವ್ರ ಬಟ್ಟೆ ತಗೊಂಡೋಗಿ ತಾವು ಕೂಡ ವಾಶ್ರೂಮಲ್ಲೇ ಹಾಕ್ಬೋದಿತ್ತು, ಬೇ ಗಿಲ್ಲಿ ಅವ್ರ ಬಟ್ಟೆ ತೊಗೊಂಡೋಗಿ ಹಾಕ್ಬೋದಿತ್ತು. ಯಾಕಂತಂದರೆ ನೀವು ಹಾಕಿದ್ದೀರ, ನಾನು ಕೂಡ ಹಾಕಿದ್ದೀನಿ, ಅದರಲ್ಲೇನು ತಪ್ಪು ಅಂತ ಹೇಳ್ಕೊಂಡ್ರೆ ಮುಗ್ದೇ ಹೋಗಿತ್ತು. ಬಟ್ ಕೈ ಮಾಡಿದ್ದಿದೆ ಅಲ್ವಾ, ದೊಡ್ಡ ತಪ್ಪಾಗುತ್ತೆ. ನೋಡೋಣ ರಿಷಾ ಅವ್ರ ಮನೆಗೆ ಹೋಗ್ತಾರೆ, ನಿಜವಾಗ್ಲೂ ಹೋಗೇ ಹೋಗ್ತಾರಂತ. ಯಾಕಂತಂದರೆ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅದು ಗಿಲ್ಲಿ ಮೇಲೆ ಕೈ ಮಾಡಿ ಅಂತ ಹೇಳ್ಬೋದು. ಕಾದು ನೋಡೋಣ ರಿಷಾ ಅವರು ಮನೆಗೆ ಹೋಗ್ತಾರಾ ಇಲ್ಲ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಈ ರೀತಿ ಆಗಬಾರ್ದು, ಆಗಿಬಿಟ್ಟಿದೆ ಬಿಗ್ ಬಾಸ್ ಮನೆಯಲ್ಲಿ.